ಬ್ರಿಟಿಷರು ತಮ್ಮ ಮೊದಲನೆಯ ವಿವಾಹ ವಾರ್ಷಿಕೋತ್ಸವವನ್ನು ಯಾವ ಹೆಸರಿನಿಂದ ಆಚರಿಸುತ್ತಾರೆ? ಆಯ್ಕೆಗಳನ್ನು ನೋಡೋಣ. Cardboard anniversary, tin anniversary, paper anniversary, leather anniversary. ಉತ್ತರವನ್ನು ನೋಡೋಣ. ಪೇಪರ್ ಆ್ಯನಿವರ್ಸರಿ ಉತ್ತರ ಸರಿಯಾಗಿದೆ. ಬಹಳ ಅರ್ಥವತ್ತಾದಂಥ ಹೆಸರು. ಮದುವೆಯಾದ ಮೊದಲ ವರ್ಷ ಹುಡುಗ ಹುಡುಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಟ್ಟಿಗೆ ಬದುಕನ್ನು ನಡೆಸುವ ಅನುಭವ ಸಾಕಷ್ಟು ಸಿಕ್ಕಿರೋಲ್ಲ ಅವರಿಗೆ. ಯಾವ ಕ್ಷಣದಲ್ಲಿ ಬೇಕಾದರೂ ಅವರಲ್ಲಿ ಭಿನ್ನಾಭಿಪ್ರಾಯ ಬರಬಹುದು, ವಿಚ್ಛೇದನ ಆಗಬಹುದು. ಅಂದಿನ ಕಾಲದ ಬ್ರಿಟನ್ ಸಮಾಜದ ಚಿತ್ರ ಇದು. ಮೊದಲ ವರ್ಷದಲ್ಲೇ ವಿಚ್ಛೇದನ ಸಾಮಾನ್ಯವಾಗಿ ಇದ್ದ ಹಿನ್ನೆಲೆಯಲ್ಲಿ ಪೇಪರ್ ಆ್ಯನಿವರ್ಸರಿ ಅಂತ ಕರೆದರು. ಪೇಪರ್ ಬಹಳ ಸುಲಭವಾಗಿ ಹರಿದು ಹೋಗುತ್ತದೆ. ಹಾಗಾಗಿ ಮೊದಲ ವರ್ಷ ಬಹಳ ಬಹಳ ಮುಖ್ಯವಾದ ವರ್ಷ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಬ್ಬರ ಅಗತ್ಯಗಳನ್ನು ಮತ್ತೊಬ್ಬರು ಹೇಳದೆ ತಿಳ್ಕೊಂಡು ಕಾರ್ಯರೂಪಕ್ಕೆ ತರುವಂಥ ವರ್ಷ. ಅದು ಯಶಸ್ವಿಯಾದರೆ ಮುಂದೆ ಆ ವಿವಾಹ ಬಹಳ ಗಟ್ಟಿಯಾಗಿ ಹೋಗುತ್ತೆ ಅಂತ ಅವರ ನಂಬಿಕೆ. ಹಾಗಾಗಿ ಪೇಪರ್ ಆ್ಯನಿವರ್ಸರಿ ಅಂತ ಕರೀತಾರೆ ಮೊದಲನೇ ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು.